ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು Bhagyalaxmi ಧಾರಾವಾಹಿಯ ಮಂಗಳವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಸಂಚಿಕೆಯಲ್ಲಿ ನೋಡೋದಾದ್ರೆ ಮೊದಲಿಗೆ ಭಾಗ್ಯ ಅವರು ಅವ್ರ ತಂದೆಯವ್ರ ಹತ್ರ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾರೆ. ಅಪ್ಪ ಅಲ್ಲ, ನಾವು ಹೀಗೆ ಹುಡುಕ್ತಾ ಹೋದರೆ ಸಾವಿರ ಪ್ರಾಬ್ಲಮ್ ಸಿಗುತ್ತೆ ಹಾಗಂತ ಹೇಳ್ಬಿಟ್ಟು ನಾವು ಪೂಜೆನ ಮದುವೆ ಮಾಡದೆ ಮನೇಲಿ ಇರಿಸ್ಕೊಳ್ಳೋಕ್ಕಾಗುತ್ತಾ ಅಂತ ಹೇಳ್ತಾ ಇರಬೇಕಾದ್ರೆ, ನಾನು ಅವಳಿಗೆ ಒಳ್ಳೆ ಹುಡುಗನ ಮದುವೆ ಮಾಡಿಸ್ತೀನಿ, ಹುಡುಕಿ ಒಳ್ಳೆ ಹುಡುಗನ ಮದುವೆ ಮಾಡಿಸ್ತೀನಿ ಅಂತ ಹೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ಸರಿ, ಹುಡುಕೋ ಸಂಬಂಧದಲ್ಲಿ ಒಂದು ನೆಗೆಟಿವ್ ಇರೋದಿಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ, ಹೌದು ನಾನು ಆ ಥರದ್ದನ್ನೇ ಸಂಬಂಧನ ಹುಡುಕ್ತೀನಿ ಅಂತ ಹೇಳಿದಾಗ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಮತ್ತೆ ಆ ಮನೇಲಿ ಅವಳು ತುಂಬಾ ಚೆನ್ನಾಗಿರ್ತಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ಭಾಗ್ಯ ಅವರು ಹೇಳ್ತಾರೆ, ನೋಡಿ ಅಪ್ಪ, ಈ ಥರ ಎಲ್ಲ ಆದಮೇಲೆ ನಾನು ಸಹ ಮದುವೆ ಆದೆ, ಆದ್ರೂ ನನ್ನ ಜೀವನ ನೋಡಿ ಹೆಂಗಾಗಿದೆ ಅಂತ, ಹಾಗೆ ಪೂಜನ್ ಜೀವನನೂ ಆಗ್ಬೇಕಂತ ಹೇಳ್ತಾ ಇರಬೇಕಾದ್ರೆ, ಸುಮ್ಮನಿರಮ್ಮ ಯಾಕೆ ಹಂಗೆ ಹೇಳ್ತೀಯ ಬಿಡ್ತು ಅಂತ ಹೇಳು ಅಂತಂದಾಗ, ನೀವು ದಯವಿಟ್ಟು ಪೂಜನ್ ಮದುವೆಗೆ ಒಪ್ಕೊಳ್ಳಿ, ಅವರಿಬ್ಬರು ಪರಸ್ಪರ ಪ್ರೀತಿಸ್ತಾ ಇದ್ದಾರೆ, ಕಿಶನು ಪೂಜಾ ಇಬ್ಬರೂ ಚೆನ್ನಾಗಿರ್ತಾರೆ ಮನೇಲಿ ಅಂತ ಹೇಳ್ತಾ ಇರ್ತಾರೆ. ಸರಿ ಅಂತ ಹೇಳಿ ಇವರು ಕೇಳಿಸ್ಕೊತಾ ಇರ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಕಿಶನ್ ಅವ್ರಿಗೆ ಆದಿಯವರು ಹೇಳ್ತಾ ಇರ್ತಾರೆ, ನೋಡು ನಾನು ಸಹ ಅವಳನ್ನ ತುಂಬಾನೇ ಪ್ರೀತಿಸಿದ್ದೆ, ಆದರೆ ಅವಳು ಆಮೇಲೆ ಮದುವೆ ಆದ್ಮೇಲೆ ಗೊತ್ತಾಯ್ತು ಅವಳು ಏನಕ್ಕೆ ನನ್ನ ಮದುವೆ ಆಗಕ್ಕೆ ಬಂದಿದ್ದಾಳೆ ಅಂತ. ಸೊ ಆ ವಿಷಯ ಎಲ್ಲ ಯಾಕೆ ಬಿಡು, ಇವಾಗ ನೀನೀಗ ಪೂಜನ್ ಮದುವೆ ಆದರೆ ಮನೇಲಿ ಯಾರೂ ಸಹ ಸಂತೋಷವಾಗಿರಲ್ಲ, ಅತ್ತೆ ಜೀವನನೂ ಸಹ ಹಾಳಾಗುತ್ತೆ, ಅತ್ತೆ ಊಟ ತಿಂಡಿ ಎಲ್ಲ ಬಿಟ್ಟಿದ್ದಾರೆ, ಇದಕ್ಕೆಲ್ಲ ನೀನೇ ಕಾರಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಕಿಶನ್ ಅವರು ತುಂಬಾನೇ ಬೇಜಾರು ಮಾಡ್ಕೊಂಡು ನಿಂತಿರ್ತಾರೆ. ಕಿಶನ್ ಅವ್ರು ಅನ್ಕೋತಾರೆ, ನಾನು ಇವಾಗ ಸುಮ್ಮನೆ ಇದ್ರೆ ಏನೂ ಮಾಡೋಕ್ಕಾಗೋದಿಲ್ಲ, ನಾನೇನಾದರೂ ಮಾಡಲೇಬೇಕಿಲ್ಲ ಅಂತಂದರೆ ನನ್ನ ಪೂಜನೆ ಅವರಿಬ್ಬರು ಬೇರೆ ಮಾಡೇ ಮಾಡ್ತಾರೆ, ಯಾರಿಗೂ ಸಹ ಒಪ್ಪಿಗೆನೇ ಇಲ್ಲ, ಎಲ್ಲ ಸಹ ವಿರುದ್ಧವಾಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಲೆಟರ್ನ ಬರೆದ್ಬಿಟ್ಟು ಅವ್ರು ಇಟ್ಬಿಟ್ಟು, ಅಣ್ಣ ನನಗೆ ಬೇರೆ ದಾರಿನೇ ಇಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ಕೋತಾ ಇರ್ತಾರೆ. ಇನ್ನು ಈ ಕಡೆ ಬರೆದಾದ್ರೆ ಪೂಜಾ ಅವರು ಸಹ ಇಲ್ಲಿ ವೆಯ್ಟ್ ಮಾಡ್ತಾ ಇರ್ತಾರೆ ಅವ್ರ ನಿರ್ಧಾರಕ್ಕೋಸ್ಕರ. ಈಗ ಭಾಗ್ಯವರು ತುಂಬಾ ರಿಕ್ವೆಸ್ಟ್ ಮಾಡಿದಾಗ ಅವ್ರ ತಂದೆಯವ್ರ ಮನಸ್ಸು ಕಡೆಗೂ ಕರಗುತ್ತೆ. ಸರಿಯಮ್ಮ, ನಿನಗೆ ಏನು ಬೇಕೋ ಆ ತಯಾರಿ ಮಾಡ್ಕೊ ಮದುವೆಗೆ ಅಂತ ಹೇಳಿದಾಗ ಎಲ್ಲರಿಗೂ ಸಹ ಸಂತೋಷ ಆಗುತ್ತೆ. ಅವಾಗ ಭಾಗ್ಯವರಂತೂ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅವಾಗ ಭಾಗ್ಯ ಅವ್ರಿಗೆ ಹೇಳ್ತಾರೆ, ಸರಿನಮ್ಮ ನಾನು ಕೋಪದಲ್ಲಿ ಏನಾದರೂ ಮಾತಾಡ್ಬಿಟ್ಟಿದ್ದೆ, ದಯವಿಟ್ಟು ಕ್ಷಮಿಸು ನನ್ನ ಅಂತ ಹೇಳ್ತಾ ಇರಬೇಕಾದ್ರೆ ಭಾಗ್ಯ ಅವ್ರು ಹೇಳ್ತಾರೆ, ಅಲ್ಲಪ್ಪ ನಿಮಗೆ ಎಲ್ಲ ಅಧಿಕಾರ ಇದೆ, ಪೂಜೆನ ನೀವು ಅಷ್ಟೊಂದು ಚೆನ್ನಾಗಿ ಸಾಕಿದ್ದೀರಾ, ಹಾಗಾಗಿ ಅವಳ ಜೀವನದ ಬಗ್ಗೆ ಕಾಳಜಿ ವಹಿಸೋ ಎಲ್ಲ ಗುಣಗಳು ಇದೆ, ನಾನು ಸಹ ಒಂದು ತಂದೆ ಸ್ಥಾನದಲ್ಲಿ ಇದ್ದಿದ್ರೆ ನಾನು ಈ ನಿರ್ಧಾರನೇ ತಗೊತಾ ಇದ್ದೆ ಅಂತ ಹೇಳ್ತಾ ಇರಬೇಕಾದ್ರೆ ಸರಿ ಅಮ್ಮ ಅಂತ ಹೇಳಿ ಮಾತಾಡ್ಕೊತಾ ಇರ್ತಾರೆ. ಇನ್ನು ಈ ಕಡೆ ಇದನ್ನು ಕೇಳಿಸ್ಕೊಂಡು ಕುಸುಮ, ಧರ್ಮ, ಸುನಂದ ಎಲ್ಲರೂ ಸಹ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಸೊ ಈ ಕಡೆ ಪೂಜೆ ಅವ್ರಿಗಂತೂ ಈ ವಿಷಯ ಗೊತ್ತಾಗ ತುಂಬ thanks ಅಕ್ಕ, ನನಗೋಸ್ಕರ ನೀವು ಇಷ್ಟೊಂದು ರಿಸ್ಕ್ ತಗೊಂಡು ನನಗೆ ಒಪ್ಸಿದ್ದೀರಾ, ತುಂಬಾ thanks ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮತ್ತು ಇನ್ನು ಈ ಕಡೆ ಪೂಜಾ ಅವ್ರಿಗೆ ಕಿಶನ್ ಅವರು ಫೋನ್ ಮಾಡ್ತಾರೆ. ಕಿಶನ್ ಅವರು ಫೋನ್ ಮಾಡಿಬಿಟ್ಟು ಹೇಳ್ತಾರೆ, ಪೂಜಾ ನಾನು ದಯವಿಟ್ಟು ನಾನು ನಿನ್ನ ಮೀಟ್ ಮಾಡಬೇಕು, ಬೇಗ ಬಾ ಅಂತ ಹೇಳ್ತಾ ಇರಬೇಕಾದ್ರೆ ನಾನು ಸಹ ನಿನಗೊಂದು ಒಳ್ಳೆ ಗುಡ್ ನ್ಯೂಸ್ ಹೇಳಬೇಕು ಅಂತ ಹೇಳ್ತಾ ಇರ್ತಾರೆ. ಸರಿ ನನಗೆ ಮೀಟ್ ಮಾಡ್ತೀಯ, ಇವತ್ತು ನಾನು ಸ್ವಲ್ಪ ಅರ್ಜೆಂಟ್ ಮಾತಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇರಬೇಕಾದ್ರೆ ಪೂಜಾ ಅವ್ರು ಹೇಳ್ತಾರೆ, ಅಯ್ಯೋ ಹುಚ್ಚ, ಏನಕ್ಕೆ ಇಷ್ಟೊಂದು ರಿಕ್ವೆಸ್ಟ್ ಮಾಡ್ತಿದ್ಯಾ, ಮೀಟ್ ಮಾಡಬೇಕು ತಾನೇ, ನಾನೇ ಬರ್ತೀನಿ ಹೇಳಿ ಅಂತ ಹೇಳ ಅಂದಾಗ ಲೊಕೇಶನ್ನ ಕಳಿಸ್ತಾರೆ. ಸರಿ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಪೂಜಾ ಅವರು ಹೊರಡ್ತಾರೆ. ಈ ಕಡೆ ಪೂಜಾ ಅವರು ಹೋಗ್ತಾ ಇರಬೇಕಾದ್ರೆ ಇವಾಗ ತಾನೇ ಅಪ್ಪ ಒಪ್ಕೊಂಡಿದ್ದಾರೆ, ಕಿಶನ್ನ ಮೀಟ್ ಮಾಡಕ್ಕೆ ಹೋಗ್ತಿದ್ದೀನಿ ಅಂದರೆ ತುಂಬಾ ಕೋಪ ಮಾಡ್ಕೊಬೋದು, ನಾನು ಬ್ಯಾಕ್ ಡೋರಿಂದ ಹೋಗ್ತೀನಿ ಅಂತ ಬ್ಯಾಕ್ ಡೋರಿಂದ ಹೋಗ್ತಾ ಇರ್ತಾರೆ. ಅವಾಗ ಪೂಜೆ ಅವರು ಹೋಗ್ತಾ ಇರಬೇಕಾದ್ರೆ ಸುಂದ್ರಿ ಅವರು ಎದುರುಗಡೆ ಸಿಗ್ತಾರೆ. ಸುಂದ್ರಿ ಅವರು ಹೇಳ್ತಾರೆ, ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಹೇಳಿದಾಗ, ಏನೂ ಇಲ್ಲ, ಕಿಶನ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ, ಅಪ್ಪಂಗೆ ಹೇಳಿದ್ರೆ ಏನಾದರೂ ಕೋಪ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳಿ ಅಂತ ಅಂದಾಗ, ಓ ಸೀಕ್ರೆಟಾ, ಸರಿ ನಾನು ಯಾರಿಗೂ ಹೇಳ್ಬಾರ್ದು ಅಂತಂದರೆ ಲಂಚ ಕೊಡಬೇಕು ಅಂತ ಹೇಳ್ತಾರೆ. ಅವಾಗ ಏನು ಲಂಚ ಅಂತ ಕೇಳಿದಾಗ, ಏನೂ ಇಲ್ಲ, ಗೋಬಿ ಮಂಚೂರಿ ಬೇಕು ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಪೂಜೆ ಅವರು ಅಲ್ಲಿಂದ ಹೋಗ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ವಿಠಲ್ ಅವರು ಮನೆಯಿಂದ ಹೊರಡಬೇಕು ಅಂತ ಹೇಳಿ ಭಾಗ್ಯ ಅವ್ರಿಗೆ ಹೇಳ್ತಾರೆ, ಅಲ್ಲಪ್ಪ ಇಷ್ಟು ಬೇಗ ಏನಕ್ಕೆ ಹೋಗ್ತಾ ಇದ್ದೀರಾ, ಊಟ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದಲ್ಲ ಅಂತ ಹೇಳಿದಾಗ, ಇಲ್ಲಮ್ಮ ಲೇಟ್ ಆಗಿದೆ, ಇವಾಗಲೇ ನಾವು ಹೋಗಬೇಕು ಅಂತ ಹೇಳ್ತಾ ಇರ್ತಾರೆ. ಮತ್ತು ಅವ್ರ ಬೀಗರಿಗೆ ಹೇಳ್ತಾರೆ, ನನ್ನನ್ನು ದಯವಿಟ್ಟು ಕ್ಷಮಿಸಿ, ನನ್ನನ್ನು ನೀವು ಏನಾದರೂ ಕೋಪದಲ್ಲಿ ಮಾತಾಡಿದರೆ ಅಂತ ಹೇಳಿದಾಗ ಅವಾಗ ಕುಸುಮ ಅವರು ಹೇಳ್ತಾ ಇರ್ತಾರೆ, ನಾವು ಈ ಥರ ಎಲ್ಲ ಕ್ಷಮಿಸಲ್ಲ, ನೀವು ನಿಮ್ಮ ಮಗಳ ಮದುವೆನ ನಿಂತ್ಕೊಂಡು ಮಾಡಿದ್ಮೇಲೆ ನಾವು ನಿಮ್ಮನ್ನು ಕ್ಷಮಿಸೋದು ಅಂತ ಹೇಳ್ತಾ ಇರಬೇಕಾದ್ರೆ ಅವಳು ನಿಮ್ಮ ಮಗಳಿದ್ದಂಗೆ ತಾನೇ, ನೀವೇ ಮದುವೆ ಮುಂದೆ ನಿಂತ್ಕೊಂಡು ಮದುವೆ ಮಾಡಿ ಅಂತ ಹೇಳ್ತಾರೆ. ಮತ್ತು ಇದನ್ನೆಲ್ಲ ಕೇಳಿಸ್ಕೊಂಡು ಎಲ್ಲರೂ ಸಹ ತುಂಬಾ ಸಂತೋಷ ಪಡ್ತಿರ್ತಾರೆ. ಮತ್ತು ಅವರು ಸಹ ಅಲ್ಲಿಂದ ಹೊರಡ್ತಾರೆ. ಇನ್ನು ಈ ಕಡೆ ಭಾಗ್ಯವ್ರು ಹೇಳ್ತಿರ್ತಾರೆ, ಇದೆಲ್ಲ ನಾನು ಪೂಜನ ಹತ್ರ ಇನ್ನೂ ಮಾತಾಡಿದೆ ಅವಳು ಇನ್ನೂ ತುಂಬ ಖುಷಿ ಆಗ್ತಾಳೆ ಅಂತೇಳಿ ಮಾತಾಡ್ಕೊತಾ ಇರ್ತಾರೆ. ಇನ್ನು ಈ ಕಡೆ ಪೂಜಾ ಅವರು ಕಿಶನ್ನ ಮೀಟ್ ಮಾಡಬೇಕು ಅಂತ ಹೊರಟಿರ್ತಾರೆ. ಇನ್ನು ಈ ಕಡೆ ಕಿಶನ್ ಅವರು ಸಹ ರೆಡಿ ಆಗಿಬಿಟ್ಟು ಅವ್ರ ಅಮ್ಮನ ಫೋಟೋ ಮುಂದೆ ನಿಂತ್ಕೊಂಡು, ಅಮ್ಮ ನನ್ನ ಚಿಕ್ಕ ವಯಸ್ಸಲ್ಲಿ ನಾನು ತುಂಬಾ ಆಟ ಮಾಡ್ತಾ ಇದ್ನಂತೆ, ನೀನು ಮಾತ್ರ ನನಗೆ ಒಂದು ಏಟು ಹೊಡಿತಾ ಇರಲಿಲ್ಲ, ಆದರೆ ಅಪ್ಪ ಹೊಡಿತಾ ಇದ್ರಂತೆ. ಬಟ್ ಆದರೆ ಈ ಟೈಮಲ್ಲಿ ನನ್ನ ಡಿಸಿಷನ್ಗೆ ನೀನು ಇರಬೇಕಾಗಿತ್ತು. ಇವಾಗ ಪ್ರೀತಿನ ಮನೆಯವರ ಪ್ರೀತಿಸಿದ ಹುಡುಗಿನ ಅಂತ ಬಂದಾಗ ನಾನು ಯಾರನ್ನ ಚೂಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಪೂಜನಿಂದ ನಾನು ಎಷ್ಟೋ ಕಲ್ತಿದ್ದೀನಿ, ಎಷ್ಟೋ ತಾಯಿ ಪ್ರೀತಿನ ಪಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಕಿಶನ್ ಅವರು ತುಂಬಾ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಮತ್ತು ಇವತ್ತು ನಾನು ಅವಳನ್ನ ಮದುವೆ ಆಗೋಕೆ ಹೊರಟಿದ್ದೀನಿ, ಇದ್ರ ಜೊತೆಗೆ ನನ್ನ ಪ್ರೀ ನಿನ್ನ ಪ್ರೀತಿ, ನಿನ್ನ ವಿಶ್ವಾಸ ಮತ್ತು ನಿನ್ನ ಧೈರ್ಯ ಎಲ್ಲ ಸಹ ನನ್ನ ಜೊತೆ ಇದೆ ಅಂತ ಅಂದ್ಕೊಂಡು ಮಾತಾಡ್ತಾ ಇರ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಕಿಶನ್ ಅವರು ರೂಮ್ ಹತ್ರ ಬರ್ತಾರೆ. ರೂಮಲ್ಲಿ ಎಲ್ಲ ಇರ್ತಾರೆ, ಮಹಿತಾ ಅವರು ಮತ್ತು ಕನಿಕಾ ಮತ್ತು ಹಾಗೆ ಕೆಳಗಡೆ ಉಪವಾಸ ಮಾಡ್ತಿರುವಂತಹ ಮೀನಾಕ್ಷಿ ಅವರು ಸಹ ಇರ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನೀನು ಎಲ್ಲೇ ಆಚೆ ಹೋಗ್ತಾ ಇದೆಯಾ ಕಿಶನ್ ಅಂತ ಹೇಳಿದಾಗ ಹೌದು ಅಂತ ಹೇಳ್ತಾರೆ. ಅವಾಗ ಆದಿಯವರು ಎಲ್ಲ ಸಹ ಶಾಕ್ ಆಗ್ತಾರೆ. ಅವಾಗ ಮಿ ಕನಿಕಾ ಅವ್ರು ಹೇಳ್ತಾರೆ, ಅತ್ತೆ ಈ ರೀತಿ ಸುಸ್ತಾಗಿ ಕೂತಿದ್ದಾರೆ, ನಿನ್ಗೊಂಚೂರು ಕರುಣೆ ಇಲ್ವಾ ಆ ಥರ ಈ ಥರ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಹೌದು ಇದನ್ನೆಲ್ಲ ಒಂದು ನಿಲ್ಲಿಸಬೇಕು ಅಂತ ನಾನು ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತಲೇ ನಾನು ಇವಾಗ ಹೋಗ್ತಾ ಇದ್ದೀನಿ, ಮುಗಿಸ್ಬಿಟ್ಟು ಬರ್ತೀನಿ ಒಂದು ಕೆಲಸನ ಅಂತ ಹೇಳ್ಬಿಟ್ಟು ಕಿಶನ್ ಅವರು ಅಲ್ಲಿಂದ ಹೊರಡ್ತಾರೆ. ಈ ವಿಷಯನ ಕೇಳಿಸ್ಕೊಂಡು ತುಂಬಾ ಶಾಕ್ ಆಗ್ತಾರೆ ಎಲ್ಲರೂ ಸಹ. ಇನ್ನು ಈ ಕಡೆ ಕಿಶನ್ ಅವರು ಹೊರಟೇ ಬಿಡ್ತಾರೆ, ಮದುವೆ ಆಗಬೇಕು ಇವತ್ತು ದೇವಸ್ಥಾನದಲ್ಲಿ ಅಂತೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಹೊರಟೇ ಬಿಡ್ತಾರೆ. ಇನ್ನು ಈ ಕಡೆ ಪೂಜಾರು ಸಹ ಬರ್ತಾ ಇರ್ತಾರೆ. ಪೂಜಾರು ಬಂದ ತಕ್ಷಣ ಕಿಶನ್ ಅವರು ಹೇಳ್ತಾರೆ, ಕೊಡು ಪೂಜಾ ನಿನ್ನ ಫೋನು ಅಂತ ಹೇಳಿಸ್ಕೊಂಡು, ಸರ್ ಏನಕ್ಕೆ ಮೀಟ್ ಮಾಡಬೇಕು ಅಂತ ಏನು ವಿಷಯ ಅಂತ ಹೇಳಿದಾಗ, ಏನೂ ಇಲ್ಲ ಹೇಳ್ತೀನಿ ಕಾರೋತು ಅಂತ ಹೇಳ್ತಾರೆ. ಮತ್ತೆ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ, ದಯವಿಟ್ಟು ಕ್ಷಮಿಸು ಪೂಜಾ, ನಾನು ಇವತ್ತು ನಿನ್ನ ಮದುವೆ ಆಗ್ತಾ ಇದ್ದೀನಿ, ಇಷ್ಟೊಂದು ದೊಡ್ಡ ದೊಡ್ಡ ನಿರ್ಧಾರ ನಾನು ಒಬ್ಬನೇ ತೊಗೊಂಡ್ಬಿಟ್ಟಿದ್ದೀನಿ, ಇಲ್ಲ ಅಂತಂದರೆ ನಮ್ಮಿಬ್ಬರನ್ನ ಇವರು ಬೇರೆ ಮಾಡ್ಬಿಡ್ತಾರೆ ಅಂತೇಳಿ ಮನ್ಸಲ್ಲಿ ಅನ್ಕೋತಾ ಇರ್ತಾರೆ. ಮತ್ತೆ ಅವರು ದೇವಸ್ಥಾನದ ಹತ್ರ ಬಂದು ಕಾರ್ ನಿಲ್ಲಿಸ್ಬಿಟ್ಟು ದೇವಸ್ಥಾನದ ಹತ್ರ ಬರ್ತಾರೆ. ಬಂದ್ಬಿಟ್ಟು ಒಳಗಡೆ ಹೇಳ್ತಾರೆ, ಪೂಜಾ ಇವತ್ತು ನಾನು ನಿನ್ನ ಮದುವೆ ಆಗ್ತಾ ಇದ್ದೀನಿ ಅಂತ ಹೇಳಿದಾಗ, ಏನು ಕಿಶನ್ ಹೇಳ್ತಿದ್ಯಾ, ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ನಾವು ಹೇಗೆ ಮದುವೆ ಆಗೋದು ಅಂತ ಹೇಳಿ ಪೂಜಾ ಅವರು ಶಾಕ್ ಆಗ್ತಾರೆ. ಸೊ ಕಿಶನ್ ಅವರು ಸಹ ಒಂದು ಲೆಟರ್ನ ಬರೆದ್ಬಿಟ್ಟು ಮನೇಲಿ ಇಟ್ಬಿಟ್ಟು ಬಂದ್ಬಿಟ್ಟಿರ್ತಾರೆ. ಸೊ ಎಲ್ಲ ಮದುವೆ ಆಗೋ ವಿಷಯನೆಲ್ಲ ಬರ್ದ್ಬಿಟ್ಟು ಬಂದಿರ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.